ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ, ನಮ್ಮನ್ನು ನಾವು ಕೆಲಸದಲ್ಲಿ ಏಕೆ ತೊಡಗಿಸ್ಕೊಳ್ಬೇಕು, ಹಾಗಾದರೆ ಆ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಆಗ್ತಕ್ಕಂಥ ಲಾಭಗಳೇನು, ನಾವು ಕೆಲಸನೇ ಮಾಡದೇ ಇದ್ದರೆ ಏನಾಗ್ತತಿ, ಪರಿಣಾಮ ಏನಾಗ್ತತಿ, ಅದರಿಂದ ಆಗ್ತಕ್ಕಂಥ ತೊಂದರೆ ಏನು ಅಂತಕ್ಕಂಥದ್ದು ಸೊ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಹಾಗಾದ್ರೆ ನಾವು ಬ್ಯುಸಿ ಆಗಲಿಲ್ಲ ಅಂತ ಹೇಳಿದ್ರೆ, ನಮ್ಮನ್ನು ನಾವು ಬ್ಯುಸಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಯಾವ ರೀತಿ ಜನರಿಗೆ ಇಲ್ಲಿ ಅಪಹಾಸ್ಯವಾಗಿ ಕಾಣ್ತೀವಿ ಅಂತಕ್ಕಂಥ ವಿಚಾರವಾಗಿ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಕೆಲಸ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಅವನು ಸಹಿತ ಇಲ್ಲಿ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದು ಸಹಿತ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು. ನೋಡ್ರಿ, ಕೆಲಸವನ್ನು ಮಾಡ್ತಿರ್ತೀವಿ, ಹೆಸರಿಗೆ ಮಾತ್ರ ಕೆಲಸವನ್ನು ನೆಪ ಹೇಳ್ಕೋತ ಅಡ್ಡಾಡೋದಲ್ಲ ಅಥವಾ ಹೇಳ್ಕೋತ ತಿರುಗಾಡೋದಲ್ಲ. ಅದ್ರ ಜೊತೆಗೆ ನಾವು ಏನು ಮಾಡಬೇಕು ಅಂತಂದರೆ ಕೆಲಸವನ್ನು ಪ್ರಾಂಪ್ಟಾಗಿ ಮಾಡ್ತಕ್ಕಂಥದ್ದು. ನೋಡ್ರಿ, ಒಬ್ಬ ಮನುಷ್ಯ ಪ್ರಾಂಪ್ಟಾಗಿ ಕೆಲಸವನ್ನು ಮಾಡ್ಕೋತಾ ಹೋದ ಅಂತ ಹೇಳಿದ್ರೆ ಆ ಮನುಷ್ಯನ ಏನಾಗ್ತಾನೆ ಅಂದ್ರೆ ಬ್ಯುಸಿ ಶೆಡ್ಯೂಲಲ್ಲಿ ಸಿಕ್ಕಾಕೊಳ್ತಾನೆ. ಅಂದ್ರೆ ಆ ಒಂದು ಕೆಲಸ ಮತ್ತು ಅವನು ಏನಾಗ್ತೈತಿ ಅಂದ್ರೆ ಮಧ್ಯೆ ಏನಾಗ್ತೈತಿ ಅಂದ್ರೆ ಅಗಾಧವಾಗಿರ್ತಕ್ಕಂಥ ಒಂದು ಬಾಂಧವ್ಯ ಉಂಟಾಗ್ತೈತಿ. ಸೊ ಅವಾಗ ಏನಾಗ್ತೈತಿ, ಇಲ್ಲಿ ಬೇಡದೇ ಇರ್ತಕ್ಕಂಥ ವಿಚಾರಗಳು ಮನುಷ್ಯನ ತಲೆಯಲ್ಲಿ ಹೋಗೋದಿಲ್ಲ. ನೋಡ್ರಿ, ಇಲ್ಲಿ empty mind is devil's workshop ಅಂತ ಹೇಳ್ತೇವೆ. ಹಂಗಂದ್ರೆ ಇಲ್ಲಿ ಖಾಲಿ ಖಾಲಿಯಾಗಿರ್ತಕ್ಕಂತಹ ತಲೆ, ಖಾಲಿ ಖಾಲಿಯಾಗಿರ್ತಕ್ಕಂತಹ ಕೈಗಳು ನೋಡ್ರಿ, ಇವುಗಳನ್ನು ಹೊತ್ಕೊಂಡು ನಾವು ಯಾವ ಕಡೆ ತಿರುಗಿದ್ರೂ ಸಹಿತ ನಮಗೆ ಸಿಗ್ತಕ್ಕಂಥದ್ದು ಲಾಭ ಅಲ್ಲ ಹೊರತು ನಷ್ಟ. ನೋಡ್ರಿ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಇದು ವಿಷಯ ಇದು ಸೊ ನಾನೇನು ಹೊಸದಾಗಿ ಹೇಳೋದೇನು ಬೇಡ ಅನಿಸ್ತೈತಿ. ಯಾಕಂತ ಹೇಳಿದ್ರೆ ಇದ್ದಿರ್ತಕ್ಕಂಥ ವಿಷಯಗಳನ್ನು ಶೇರ್ ಮಾಡ್ಕೊಳ್ತಕ್ಕಂಥದ್ದು ನನ್ನ ಕರ್ತವ್ಯ. ಸೊ ಅದಕ್ಕಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಮನುಷ್ಯ ಇಲ್ಲಿ ಯಾವಾಗಲೂ ಏನಾಗಿರ್ಬೇಕು ಅಂತಂದ್ರೆ ಇಲ್ಲಿ ವರ್ಕ್ ಶೆಡ್ಯೂಲಲ್ಲಿ ಬ್ಯುಸಿ ಆಗಿರಬೇಕು. ನೋಡ್ರಿ, ವರ್ಕ್ ಶೆಲ್ ಶೆಡ್ಯೂಲಲ್ಲಿ ಬ್ಯುಸಿ ಆದಾಗ ಮಾತ್ರ ಏನಾಕೈತಿ ಅಂದ್ರೆ ಮನುಷ್ಯನಿಗೆ ಬೆಲೆ ಬರ್ತಕ್ಕಂಥದ್ದು. ಇಲ್ಲ ಅಂದ್ರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏ ಅವ್ನ ಕರಿ, ಅವಳನ್ನು ಕರಿ, ಅವಳಿಗೇನು ಕೆಲಸ ಐತಿ, ಅವನಿಗೇನು ಕೆಲಸ ಐತಿ, ಹಾಂ ಇದನ್ನು ಮಾಡ್ಕೊಂಡು ಕೂಡುವಲ್ರಕ್ಕ, ಅಲ್ಲಿಗೆ ಹೋಗಿ ಬರುವಲ್ರಕ್ಕ, ಇದನ್ನು ತರುವಲ್ರಕ್ಕ, ಇದನ್ನು ಮಾಡುವಲ್ರಕ್ಕ. ನೋಡ್ರಿ, ಇಷ್ಟೆಲ್ಲ ಏನಾಕೈತಿ ಅಂದ್ರೆ ಒಬ್ಬ ಮನುಷ್ಯನ ಬಗ್ಗೆ ಇಲ್ಲಿ ನೆಗ್ಲಿಜೆನ್ಸಿ ಬರ್ತಕ್ಕಂಥದ್ದು. ಯಾವಾಗ ಅಂತ ಹೇಳಿದ್ರೆ ಆ ಮನುಷ್ಯ ಯಾವುದೇ ಒಂದು ಚಟುವಟಿಕೆಯಲ್ಲಿ, ಯಾವುದೇ ಒಂದು ಕಾರ್ಯದಲ್ಲಿ ಭಾಗಿಯಾಗದೇ ಇದ್ದಾಗ, ತನ್ನ ತನವನ್ನು ಕಳ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಆ ಜನರು ಈ ರೀತಿ ದುರ್ಬಳಕೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂದೇ ಬರ್ತೈತಿ. ಇಂಥ ಪರಿಸ್ಥಿತಿಯನ್ನು ಸಾಕಷ್ಟು ಜನರು ನಮ್ಮ ಸುತ್ತಮುತ್ತಲಿರ್ತಕ್ಕಂಥವ್ರು ಸಹಿತ ಅನುಭವಿಸಿರ್ತಾರ, ಬಟ್ ಯಾರೂ ಹೇಳ್ಕೊಂಡಿರಂಗಿಲ್ಲ. ಅವಾಗ ಯಾವಾಗ ಅರ್ಥ ಆಕೈತೆ ಅವ್ರಿಗೆ ಅಂತ ಹೇಳಿದ್ರೆ, ಜನರು ತಮ್ಮನ್ನು ದುರ್ಬಳಕೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಾಗ, ದುರ್ಬಳಕೆಗೆ ಒಳಗಾಗ್ತಕ್ಕಂಥ ಸಂದರ್ಭದಲ್ಲಿ ಅನಿಸ್ತೈತೆ ಅವ್ರಿಗೆ, ನಾನು ಸಹಿತ ಏನಾದರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ ಅಂತಂದ್ರೆ, ನನಗೂ ಸಹಿತ ಒಂದು ಒಳ್ಳೆ ಕೆಲಸ ಇದ್ದಿತ್ತು ಅಂತ ಹೇಳಿದ್ರೆ ನಾನು ಯಾಕೆ ಈ ಕೆಲಸವನ್ನು ಮಾಡ್ಲಿಕ್ಕೆ ಹೋಗ್ತಿದ್ದೆ, ನನ್ನ ಯಾಕೆ ಇವ್ರು ಕರೀತಾ ಇದ್ರು ಅಂತಕ್ಕಂಥ ಒಂದು ವಿಚಾರ ಏನಾಕೈತೆ ಅಂದ್ರೆ ಆ ಒಂದು ವ್ಯಕ್ತಿಗೆ ಆ ಸಂದರ್ಭದಲ್ಲಿ ಬರ್ತೈತೆ. ಅದಕ್ಕಾಗಿ ನೋಡ್ರಿಪ್ಪ, ಮನುಷ್ಯ ಏನಪ್ಪ ಅಂತಂದ್ರೆ ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡ್ತಾನೆ. ನೋಡ್ರಿ, ಪ್ರಾಣಿಗಳು ಹಾಗಲ್ಲ, ಒಳ್ಳೆಯದನ್ನು ಸ್ವೀಕಾರ ಮಾಡ್ತಾವೆ, ಕೆಟ್ಟದ್ದನ್ನು ಸ್ವೀಕಾರ ಮಾಡ್ತಾವೆ. ಬಟ್ ಇಲ್ಲಿ ಮನುಷ್ಯ ಏನು ಮಾಡ್ತಾನೆ ಅಂದ್ರೆ ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡ್ತಾನೆ. ಅದೇ ರೀತಿ ವ್ಯಕ್ತಿ ಒಳ್ಳೆಯವನಾಗಿದ್ದರೆ, ವ್ಯಕ್ತಿಗೆ ಒಳ್ಳೆ ಕೆಲಸ ಇತ್ತು ಅಂತ ಹೇಳಿದ್ರೆ, ವ್ಯಕ್ತಿ ಸುಸಂಸ್ಕೃತನಾಗಿದ್ದರೆ, ವ್ಯಕ್ತಿ ಇಲ್ಲಿ ಬುದ್ಧಿವಂತನಾಗಿದ್ದರೆ ಮಾತ್ರ ನಾವೇನು ಮಾಡ್ತೀವಿ ಅಂತಂದ್ರೆ ಅಂಥವರ ಒಂದು ಸಂಘವನ್ನು ಬಯಸಲಿಕ್ಕೆ ಇಷ್ಟಪಡ್ತೇವೆ. ಸೊ ಅದಕ್ಕಾಗಿ ನಾವು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ನಾವು ಗೌರವಿಸ್ಬೇಕು. ಮೊದಲು ಮೊದಲು ನಮ್ಮ ವ್ಯಕ್ತಿತ್ವವನ್ನು ನಾವು ಗೌರವಿಸಬೇಕು. ಅಂದಾಗ ಏನಾಕೈತೆ ಅಂತಂದ್ರೆ ನಮ್ಮ ವ್ಯಕ್ತಿತ್ವ ಬೇರೆಯವರಿಗೆ ಮಾರ್ಗದರ್ಶನ ಆಗಬೇಕು ಅಂತ ಹೇಳಿದ್ರೆ, ಬೇರೆಯವರಿಗೆ ಮಾದರಿ ಆಗಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು. ನೋಡ್ರಿ, ಸಿಕ್ಕಾಪಟ್ಟಿ ಪ್ರಾಪರ್ಟಿ ಇರ್ತೈತಿ, ಎಲ್ಲ ಇರ್ತೈತಿ, ತಂದೆ ಚೆನ್ನಾಗಿ ಗಳಿಸಿಟ್ಟು ಹೋಗಿರ್ತಾನ, ಬಟ್ ಆ ಮಗನಿಗೆ ಕೆಲಸ ಇರೋದಿಲ್ಲ. ಏನು ಮಾಡ್ತಿರ್ತಾನ ಅವನು? ಸುಮ್ಮನೆ ಏನು ಮಾಡ್ತಿರ್ತಾನೆ, ಟೈಮನ್ನು ಪಾಸ್ ಮಾಡ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ನೋಡ್ರಿ, ಅವನ ಮಾನಸಿಕ ಸ್ಥಿತಿ ಮಾನಸಿಕ ಸ್ಥಿತಿ ಏನಾಗಿರ್ತೈತೆ ಅಂತಂದ್ರೆ ಕುಗ್ಗಿ ಹೋಗ್ಬಿಟ್ಟಿರ್ತೈತಿ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೂ ಮನಸ್ಸಿರೋದಿಲ್ಲ. ಯಾಕಂತಂದ್ರೆ ಅಲ್ಲಿ ಏನಾಗಿರ್ತೈತೆ ಅಂತ ಹೇಳಿದ್ರೆ ಯಾವುದೇ ಒಂದು ಅಗತ್ಯತೆ ಅವನಿಗೆ ಇಲ್ಲಿ ನೀಡಿರೋದಿಲ್ಲ, ಅವಶ್ಯಕತೆ ನೀಡಿ ನೀಡಿರೋದಿಲ್ಲ. ಎಲ್ಲ ಫುಲ್ಫಿಲ್ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಯಾವುದು ಬೇಕು ಬೇಡ ಅಂತಕ್ಕಂಥದ್ದು ಅವನಿಗೆ ಅರಿವಾಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರ್ತೈತಿ. ಅಂಥ ಸಂದರ್ಭದಲ್ಲಿ ಏನಾಗ್ತೈತಿ ಅಂತ ಹೇಳಿದ್ರೆ ಕಟ್ಟ ಕಡೆಗೆ ಅವನು ಸಹಿತ ಏನಾಗ್ತಾನಂದ್ರೆ ಒಂದು ದಿನ ಏನಾಗ್ತಾನಂದ್ರೆ ಈ ಒಂದು ಬೇರೆಯವ್ರ ನೆಗ್ಲಿಜೆನ್ಸ್ಗೆ ಗುರಿ ಆಗ್ತಕ್ಕಂಥದ್ದು. ನೋಡ್ರಿ, ಇದೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಒಂದು ಸಮಾಜದಲ್ಲಿ ನಿತ್ಯ ನಡೀತಾ ನಡೀತಾ ಇರ್ತಕ್ಕಂಥ ಪರಿಸ್ಥಿತಿ. ಅದಕ್ಕಾಗಿ ಪ್ರತಿಯೊಬ್ಬರು ಮನು ಮನುಷ್ಯನ ಏನು ಮಾಡ್ಬೇಕಂದ್ರೆ ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ನಮ್ದು ಎಷ್ಟೇ ಪ್ರಾಪರ್ಟಿ ಇರಲಿ ಪ್ರಾಪರ್ಟಿ ಇಲ್ಲದೇನೆ ಇರಲಿ, ನಮ್ಮ ಒಂದು ಮಾನಸಿಕ ಸ್ಥಿಮಿತ ಸರಿಯಾಗಿರಬೇಕು ಅಂತ ಹೇಳಿದ್ರೆ, ಆರೋಗ್ಯದಿಂದ ನಾವಿರಬೇಕು ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಬೇರೆಯವರ ಒಂದು ಏನಪ್ಪ ಅಂತಂದ್ರೆ ಅಪಹಾಸ್ಯಕ್ಕೆ ಅಥವಾ ನೆಗ್ಲಿಜೆನ್ಸಿಗೆ ಗುರಿ ಆಗಬಾರ್ದು ಅಂತ ಹೇಳಿದ್ರೆ ನಾವು ಯಾವಾಗಲೂ ಏನಾಗಬೇಕು, ನಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿರಬೇಕು. ಅಂದಾಗ ಮಾತ್ರ ಏನು ಮಾಡ್ತಾರೆ ಅವರು, ಸೊ ಇಲ್ಲ ಅವನು ಸಹಿತ ವರ್ಕಲ್ಲಿದ್ದಾನ, ಬರೋಕ್ಕಾಗೋದಿಲ್ಲ, ಟೈಮನ್ನು ಸುಮ್ಮನೆ ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಇಂತಹ ಮಾತುಗಳು ಕೇಳಿ ಬರ್ತಾವೆ ನೋಡ್ರಿ. ಅದೇ ನೀವು ಏನೋ ಕೆಲಸ ಕಾರ್ಯಗಳು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಿಮಗೂ ಎಕನಾಮಿಕಲಿ ನೀವು ಲಾಸ್ ಆಗ್ತೀರಿ, ಬೇರೆಯವರಂದೂ ಸಹಿತ ಏನಾಗ್ತೀರಿ ಇಲ್ಲಿ ಗುರಿ ಆಗಲಿಕ್ಕೆ ಚಾನ್ಸಸ್ ಇರ್ತಕ್ಕಂಥದ್ದು. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನಾದರೂ ಒಂದು ಕೆಲಸಗಳನ್ನು ನಾವು ಮಾಡ್ಕೋತಾ ಇದ್ವಿ ಅಂತ ಹೇಳಿದ್ರೆ ನಮ್ಮ ಒಂದು ಮನಸ್ಸಿಗೂ ಸಮಾಧಾನ, ನಮ್ಮ ಒಂದು ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತೈತಿ. ಅದ್ರ ಜೊತೆಗೆ ಮಾನಸಿಕ ಸ್ಥಿತಿ ಅಂತಕ್ಕಂಥದ್ದು ಸ್ಥಿಮಿತವಾಗಿರ್ತೈತಿ. ನೋಡ್ರಿ, ಯಾವುದೇ ಜಗಳ, ತಕರಾರು, ತಂಟೆ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳೋದಿಲ್ಲ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಇವ್ರು ಇದನ್ನು ಕೇಳಿದ್ರು, ಅದನ್ನು ಅವ್ರು ಕೊಡು ಅಂತ ಹೇಳಿದ್ರು, ಇವೆಲ್ಲ ವಿಚಾರಗಳಿಂದ ಏನಾಗ್ತೀರಿ ನೀವು ಆದಷ್ಟು ದೂರ ಇರ್ತೀರಿ. ಮನಸ್ಸು ಶಾಂತವಾಗಿರ್ತೈತಿ. ನೋಡ್ರಿ, ಮನಸ್ಸು ಯಾವಾಗ ಶಾಂತವಾಗಿರ್ತೈತಿ ಅವಾಗ ನಾವೇನಾಗ್ತೈತಿ ಅಂದ್ರೆ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಮನಸ್ಸು ಶಾಂತ ಇಲ್ಲ ಅಂತ ಹೇಳಿದ್ರೆ, ಶಾಂತಿ ಇಲ್ಲ ಅಂತ ಹೇಳಿದ್ರೆ, ಮನಸ್ಸಿನಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂದ್ರೆ ನೀವು ಏನೂ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಒಂದಿಲ್ಲೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ನಿಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡಬೇಡ್ರಿ. ಒಂದು ನಿಮ್ಮ ಅಭಿವೃದ್ಧಿ ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದು. ಫಸ್ಟು ನಿಮ್ಮ ಒಂದು ಏಳಿಗೆ, ನಿಮ್ಮ ಒಂದು ಅಭಿವೃದ್ಧಿ, ನಿಮ್ಮ ಒಂದು ನೆಮ್ಮದಿ, ಸುಖ ನೀವು ನೋಡ್ಕೊಳ್ಬೇಕು, ನೀವು ಕಂಡುಕೊಳ್ಬೇಕು. ಅದನ್ನು ಯಾರಿಂದನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಎಲ್ಲರೂ ಏನು ಮಾಡಿರಿ, ನಿಮ್ಮ ನಿಮ್ಮ ವರ್ಕ್ ಶೆಡ್ಯೂಲಲ್ಲಿ ಬ್ಯುಸಿ ಇಡ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನೋಡಿ ನಿಮಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ.